ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೆಲ್ಫೇರ್ ಇನ್ಸ್ಪೆಕ್ಟರ್ ಉಮೇಶ್ ಗೋವಿಂದಯ್ಯ, ಬೆಂಗಳೂರು ವಿಭಾಗ. ಸ್ನೇಹಿತರೆ, ನಾನು NPS ಹಾಗೂ UPS ಇವುಗಳ ನಡುವೆ ಇರೋ ವ್ಯತ್ಯಾಸನ ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ನೀವು 6400 ವೀಕ್ಷಣೆಗಳನ್ನು ಮಾಡಿದ್ದೀರಾ. ಈ ನನ್ನ ಮೊದಲನೇ ವಿಡಿಯೋನ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೊಂದು ವೀಕ್ಷಣೆ ಮಾಡಿದ್ದಕ್ಕೆ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಆದರೆ ಇಷ್ಟೊಂದು ವೀಕ್ಷಣೆ ಮಾಡಿದ್ದೀರಾ, ಸಬ್ಸ್ಕ್ರೈಬರ್ ಮಾತ್ರ ಕಡಿಮೆ ಇದ್ದಾರೆ. ಆದಷ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ UPSಗೆ ಸಂಬಂಧಪಟ್ಟಂಗೆ Department of Finance FAQ ಅನ್ನ ಇಶ್ಯೂ ಮಾಡಿದೆ. ಅಂದರೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್, ಪದೇ ಪದೇ ಕೇಳುವಂತಹ ಪ್ರಶ್ನೆಗಳು ಅಂತ ಒಂದು ಲಿಸ್ಟನ್ನು ಮಾಡಿದೆ. ಆ ಯಾವ ಪ್ರಶ್ನೆಗಳು, ಅದಕ್ಕೆ ಉತ್ತರ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. What is the Unified Pension Scheme? UPS ಅಂದ್ರೆ ಏನು? ನಿಮ್ಗೆ ಆಲ್ರೆಡಿ ಗೊತ್ತಿದೆ. UPS ಅನ್ನೋದು ಯಾರು NPS ಅಲ್ಲಿ ಇದ್ದಾರೆ, NPS ಒಳಗಡೆ ಇರೋರು UPS ಅನ್ನ ಆಪ್ಟ್ ಮಾಡ್ಬೋದಾಗಿದೆ. ಇದು ಒಂದು fund based pay out system ಆಗಿರುತ್ತೆ. When will Unified Pension Scheme become operational? ಯಾವಾಗ ಯೂನಿಫೈಡ್ ಪೆನ್ಷನ್ ಸ್ಕೀಮು ಶುರುವಾಗುತ್ತೆ ಅನ್ನೋದಾದ್ರೆ, ಇದು 1 ಏಪ್ರಿಲ್ 2025ರಿಂದ ಶುರುವಾಗುತ್ತೆ. ಇದರಲ್ಲಿ how is assured payout calculated under UPS? UPS ಅಲ್ಲಿ ಅಶೂರ್ಡ್ ಪೇಔಟ್ನ ಹೇಗೆ ಲೆಕ್ಕ ಹಾಕ್ತಾರೆ? UPS ಅಲ್ಲಿ ಅಶೂರ್ಡ್ ಪೇಔಟ್ ಅನ್ನ ಲೆಕ್ಕ ಹಾಕೋದಕ್ಕೆ ಎಂಪ್ಲಾಯಿ ಸೇವಾನಿವೃತ್ತಿ ಹೊಂದುವ ಸಮಯದ ಹಿಂದಿನ 12 ತಿಂಗಳುಗಳ ವೇತನದ ಸರಾಸರಿಯನ್ನ ತಗೋತಾರೆ. ಅಂದರೆ ಅವರ ಸೇವಾನಿವೃತ್ತಿಯ ಹಿಂದಿನ 12 ತಿಂಗಳ ಏನು ಬೇಸಿಕ್ ಅಂತ ಹೇಳ್ತೀವಲ್ಲ, ಆ ಬೇಸಿಕ್ಕಿನ ಸರಾಸರಿಯನ್ನು ತಗೊಂಡು ಅದರಲ್ಲಿ 50% ಅನ್ನ ಲೆಕ್ಕ ಹಾಕ್ತಾರೆ. ಅದು ಅಶೂರ್ಡ್ ಪೇಔಟ್ ಆಗಿರುತ್ತೆ.
What is the minimum assured payout under UPS? UPS ಅಲ್ಲಿ ಕಡಿಮೆ ಅಶೂರ್ಡ್ ಪೇಔಟ್ ಅಂದ್ರೆ ಯಾವುದು ಅಂದ್ರೆ 10,000. ಯಾರು ನೌಕರರು 10 ವರ್ಷ ಅದಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿ ನಿವೃತ್ತಿ ಆಗ್ತಾರೋ ಅವರಿಗೆ ಕನಿಷ್ಠ ಅಂದ್ರೆ 10,000 ಅಶೂರ್ಡ್ ಪೇಔಟ್ ಅನ್ನ ನಿಗದಿಪಡಿಸಲಾಗಿದೆ. What is the family payout under UPS? UPS ಅಲ್ಲಿ ಫ್ಯಾಮಿಲಿ ಪೇಔಟ್ ಅಂದ್ರೆ ಏನು? ಯಾರು ನೌಕರರು ಯುಪಿಎಸ್ ಅನ್ನ ತಗೊಂಡು ತದನಂತರ ನಿವೃತ್ತಿಯಾಗಿ ಅವರಿಗೆ ಅಶೂರ್ಡ್ ಪೇಔಟ್ ಬರ್ತಾ ಇರ್ತದೋ, ಅವರು ನಿಧನ ಹೊಂದಿದಾಗ ಅವರು ತಗೊಳ್ತಿದ್ದಂತಹ ಅಶೂರ್ಡ್ ಪೇಔಟ್ನ 60% ಅನ್ನ ಫ್ಯಾಮಿಲಿ ಪೇಔಟ್ ಆಗಿ ಆ ಕುಟುಂಬದ ಸ್ಪೌಸ್ ಯಾರಿರ್ತಾರೆ, ಆ ಸ್ಪೌಸ್ಗೆ ಫ್ಯಾಮಿಲಿ ಪೇಔಟ್ ಆಗಿ 60% ಕೊಡಲಾಗುತ್ತೆ. What is the eligibility criteria for the central government employees to receive assured payout under UPS? UPS ಅಲ್ಲಿ ಅಶೂರ್ಡ್ ಪೇಔಟ್ ಬರ್ಬೇಕಂದ್ರೆ ಯಾವ್ಯಾವ ಮಾನದಂಡಗಳಿದೆ? ಮೊದಲನೇದಾಗಿ, ನೌಕರರು ಕನಿಷ್ಠ ಆದ್ರೂ 10 ವರ್ಷ ಸೇವೆ ಸಲ್ಲಿಸಿರ್ಬೇಕು. FR 56J ಈ ವಿಧಾನದಲ್ಲಿ ನೌಕರರು ನಿವೃತ್ತಿ ಹೊಂದಿದಾಗ ಅವರು ಯುಪಿಎಸ್ ಅಲ್ಲಿ ಅಶೂರ್ಡ್ ಪೇಔಟ್ಗೆ ಎಲಿಜಿಬಲ್ ಇರ್ತಾರೆ. ವಾಲಂಟ್ರಿ ರಿಟೈರ್ಮೆಂಟ್, ಯಾರು ತಾವು ಸ್ವಯಂ ನಿವೃತ್ತಿ ಹೊಂದೋದಕ್ಕೆ ಇಷ್ಟಪಡ್ತಾರೋ ಅವರು ಕನಿಷ್ಠ ಪಕ್ಷ 25 ವರ್ಷ ಸೇವೆಯನ್ನ ಸಲ್ಲಿಸಿ ಅವರು ಸೇವಾ ನಿವೃತ್ತಿ ಸಲ್ಲಿಸಬಹುದು. ಆದರೆ ಅವರಿಗೆ ಅಶೂರ್ಡ್ ಪೇಔಟು ಶುರುವಾಗದಂದ್ರೆ ಅವರು ಯಾವಾಗ ಸ್ವಾಭಾವಿಕವಾಗಿ ಸೇವಾ ನಿವೃತ್ತಿ ಹೊಂದುತ್ತಿದ್ರೋ ಆ ಸಮಯದಿಂದ ಅಶೂರ್ಡ್ ಪೇಔಟ್ ಅವರಿಗೆ ಶುರುವಾಗುತ್ತೆ. ಯಾವಾಗ ಅಶೂರ್ಡ್ ಪೇಔಟ್ನ ಯುಪಿಎಸ್ ಅಲ್ಲಿ ನೌಕರರಿಗೆ ಕೊಡೋದಿಲ್ಲ? ಎಂಪ್ಲಾಯಿ 10 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ರೆ ಯುಪಿಎಸ್ ಅಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳನ್ನ ಕೊಡೋದಿಲ್ಲ ಅಶೂರ್ಡ್ ಪೇಔಟ್ನ. ಯಾರನ್ನ ಸೇವೆಯಿಂದ ವಜಾಗೊಳಿಸಲಾಗುತ್ತೆ, ಅವರೇ ತಾವೇ ರೆಸಿಗ್ನೇಷನ್ ಕೊಡ್ತಾರೆ, ಅಂಥವ್ರಿಗೆ ಯುಪಿಎಸ್ ಅಲ್ಲಿ ಯಾವುದೇ ರೀತಿಯ ಅಶೂರ್ಡ್ ಪೇಔಟ್ ಸಿಗೋದಿಲ್ಲ.
Is there any provision for inflation protection under UPS? UPS ಅಲ್ಲಿ ಹಣದುಬ್ಬರಕ್ಕೆ ಏನಾದರೂ ಸೌಲಭ್ಯಗಳಿದೆಯಾ? ಹೌದು. ಯುಪಿಎಸ್ ಅಲ್ಲಿ ಏನ್ ಅಶೂರ್ಡ್ ಪೇಔಟ್ ಇರುತ್ತೋ ಅದಕ್ಕೆ ಡಿಯರ್ನೆಸ್ ರಿಲೀಫ್ ಅಂತ ಕೊಡ್ತಾ ಹೋಗ್ತಾರೆ ಯುಪಿಎಸ್ ಅಲ್ಲಿ. ಇದರಲ್ಲಿ ಅಶೂರ್ಡ್ ಪೇಔಟ್ ಅಲ್ಲೂ ಡಿಯರ್ನೆಸ್ ರಿಲೀಫ್ ಇದೆ, ಫ್ಯಾಮಿಲಿ ಪೇಔಟ್ ಅಲ್ಲೂ ಸಹ ಡಿಯರ್ನೆಸ್ ರಿಲೀಫ್ ಇದೆ. Beside assured payout, is there any additional benefit under the central government retirees at the time of superannuation? Assured payout ಅಲ್ಲದೆ ಬೇರೆ ಏನಾದರೂ ಸೌಲಭ್ಯ ಸಿಗುತ್ತಾ ಯುಪಿಎಸ್ ಅಲ್ಲಿ? ಹೌದು. ಅಶೂರ್ಡ್ ಪೇಔಟ್ ಅಲ್ಲದೆ ಲಂಸಮ್ ಪೇಮೆಂಟ್ ಅಂತ ಸಿಗುತ್ತೆ. ಕೊನೆಯ ಮೂಲ ವೇತನ ಹಾಗೂ ಡಿಎ ಏನಿರುತ್ತೆ ಅದರ 10ರಷ್ಟಕ್ಕೆ ಎಷ್ಟು ವರ್ಷ ಸೇವೆ ಸಲ್ಲಿಸಿರ್ತಾರೋ ಅಷ್ಟು ವರ್ಷದ ಎರಡರಷ್ಟನ್ನ ಮಲ್ಟಿಪ್ಲೈ ಮಾಡಿದಾಗ ಏನ್ ಮೊತ್ತ ಬರುತ್ತೋ ಅದನ್ನ ಲಂಸಮ್ ಪೇಮೆಂಟ್ ಅಂತ ಕೊಡ್ತಾರೆ. What is the rate of contribution of employee and central government under UPS? UPS ಅಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೊಡುಗೆಯನ್ನ ಕೊಡ್ತಾರೆ? ನೌಕರರ ಮೂಲ ವೇತನ ಹಾಗೂ ಡಿಎಯ 10ರಷ್ಟು ಹಾಗೂ ಸರ್ಕಾರವೂ ಸಹ ಮೂಲ ವೇತನ ಹಾಗೂ ಡಿಎಯ 10ರಷ್ಟನ್ನು ಯುಪಿಎಸ್ ಅಲ್ಲಿ ಇಂಡಿವಿಜುವಲ್ ಕಾರ್ಪಸ್ಗೆ ಕೊಡ್ತಾರೆ. ಅದಲ್ಲದೆ ಸರ್ಕಾರ 8.5%ರಷ್ಟನ್ನ ಪೂಲ್ಡ್ ಕಾರ್ಪಸ್ಗೆ ಕೊಡುತ್ತೆ. ಯಾಕೆ ಕೊಡ್ತಾರೆ ಆ 8.5% ಅನ್ನ? ಆ ಪೂಲ್ಡ್ ಕಾರ್ಪಸ್ ಇರೋ ಅಮೌಂಟ್ ಅನ್ನ ಬಳಸಿಕೊಂಡು ನೌಕರರು ಸೇವಾ ನಿವೃತ್ತಿ ಹೊಂದಾಗ ಅಶೂರ್ಡ್ ಪೇ ಔಟ್ ನ ಕೊಡಲಾಗುತ್ತೆ. ಅದಕ್ಕೋಸ್ಕರ ಆ 8.5% ಅಮೌಂಟ್ ಅನ್ನ ಪೂಲ್ಡ್ ಕಾರ್ಪಸ್ ಅಲ್ಲಿ ಇಡ್ತಾರೆ. What is the concept of benchmark corpus under UPS? How the benchmark corpus value will be computed under UPS? ಈ ಯುಪಿಎಸ್ ಅಲ್ಲಿ ಬೆಂಚ್ ಮಾರ್ಕ್ ಕಾರ್ಪಸ್ ಅಂದ್ರೆ ಏನು? ಅದನ್ನ ಯಾವ ರೀತಿ ಕಂಡುಕೊಳ್ಳಲಾಗುತ್ತೆ? ಬೆಂಚ್ ಮಾರ್ಕ್ ಕಾರ್ಪಸ್ ಅನ್ನೋದು ಒಂದು ನೋಷನಲ್ ವ್ಯಾಲ್ಯೂ ಆಗಿರುತ್ತೆ. ಅದನ್ನ PFRDA ಕೆಲವೊಂದು ಮಾನದಂಡಗಳನ್ನ ಇಟ್ಕೊಂಡು ಎಲ್ಲರಿಗೂ, ಎಲ್ಲಾ ಯುಪಿಎಸ್ ನೌಕರರಿಗೂ ಡಿನೋಟ್ ಮಾಡ್ತಾ ಹೋಗುತ್ತೆ.
ಪ್ರತಿ ತಿಂಗಳು ನೌಕರರಿಂದ ಹಾಗೂ ಸರ್ಕಾರದಿಂದ ಏನು 10%ರಷ್ಟು ಕಾಂಟ್ರಿಬ್ಯೂಷನ್ ಬಂದಿದ್ಯಾ ಇಲ್ವಾ ಅಂತ ನೋಡಿ, ಬಂದಿಲ್ಲ ಅಂದ್ರೆ ಎಷ್ಟು ಬಂದಿಲ್ಲ ಅನ್ನೋದನ್ನ ನೋಡಿಕೊಂಡು ಆ ಅಷ್ಟೂ ಹಣವನ್ನ ಡಿಫಾಲ್ಟ್ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿದಾಗ ಎಷ್ಟು ಹಣ ಆಗ್ತಿತ್ತೋ ಅಷ್ಟನ್ನ ಬೆಂಚ್ ಮಾರ್ಕ್ ಕಾರ್ಪಸ್ ಅಂತ PFRDA ಹೇಳುತ್ತೆ. What will be the provision of management of individual corpus as well as pooled corpus? Individual corpus ಹಾಗೂ ಪೂಲ್ಡ್ ಕಾರ್ಪಸ್ ಅಲ್ಲಿ ಯಾವ ರೀತಿ ಹಣವನ್ನ ನೋಡ್ಕೊಳ್ಳೋದು, ಮ್ಯಾನೇಜ್ ಮಾಡೋದು? ಇಂಡಿವಿಜುವಲ್ ಕಾರ್ಪಸ್ಗೆ ನೌಕರರ 10%ರಷ್ಟು ಹಾಗೂ ಸರ್ಕಾರದ 10%ರಷ್ಟು ಪೇ ಪ್ಲಸ್ DA ಹಣವನ್ನ ಹಾಕಲಾಗುತ್ತೆ. ಅದನ್ನ ನೌಕರರು ತಮಗೆ ಯಾರು ಬೇಕೋ ಅವರು ಪೆನ್ಷನ್ ಫಂಡ್ ಮ್ಯಾನೇಜರ್ ಅಲ್ಲಿ ಸ್ವತಃ ಇನ್ವೆಸ್ಟ್ ಮಾಡಿ ಎಷ್ಟು ರಿಟರ್ನ್ಸ್ ಬರುತ್ತೋ ನೋಡ್ಕೋಬಹುದು. ಇದು ಅವರಿಗೆ ಆಗಾಗ್ಗೆ ತಿಳಿಸ್ತಾ ಹೋಗ್ತಾರೆ PFRDAದವರು, ನಿಮ್ಮ ಅಕೌಂಟ್ ಅಲ್ಲಿ ಇಷ್ಟು ಹಣ ಇದೆ ಅಂತ. ಇನ್ನ ಪೂಲ್ಡ್ ಕಾರ್ಪಸ್ಗೆ ಸರ್ಕಾರ ಏನು 8.5% ಕೊಟ್ಟಿರುತ್ತೋ ಅದು ಹೋಗ್ತಾ ಹೋಗುತ್ತೆ. ಆದ್ರೆ ಅದನ್ನ ಗೌರ್ಮೆಂಟ್ ಅಂಡರಲ್ಲೇ ಇರುತ್ತೆ, ಎಂಪ್ಲಾಯೀಸ್ಗೆ ಅದ್ರದ್ದು ಏನು ಮಾಹಿತಿ ನೀಡಲಾಗಲ್ಲ. Individual corpus bench mark corpus ಇಂದ ಹೆಚ್ಚಿದ್ದಾಗ ಏನಾಗುತ್ತೆ? ಇಂಡಿವಿಜುವಲ್ ಕಾರ್ಪಸ್ ಬೆಂಚ್ ಮಾರ್ಕ್ ಕಾರ್ಪಸ್ಗಿಂತ ಹೆಚ್ಚಿಗೆ ಇದ್ದಾಗ, ಎಷ್ಟು ಇಂಡಿವಿಜುವಲ್ ಕಾರ್ಪಸ್ ಹೆಚ್ಚಿಗೆ ಇದೆಯೋ ಅಷ್ಟು ಹಣವನ್ನ ನೌಕರರಿಗೆ ನೇರವಾಗಿ ಕೊಡಲಾಗುತ್ತೆ. ಅದೇ ರೀತಿ ಇಂಡಿವಿಜುವಲ್ ಕಾರ್ಪಸ್ ಬೆಂಚ್ ಮಾರ್ಕಸ್ ಇಂದ ಕಡಿಮೆ ಇದ್ದಾಗ ಏನಾಗುತ್ತೆ? ಇಂಡಿವಿಜುವಲ್ ಕಾರ್ಪಸ್ ಬೆಂಚ್ ಮಾರ್ಕಸ್ ಇಂದ ಕಡಿಮೆ ಇದ್ದಾಗ ಅಶೂರ್ಡ್ ಪೇ ಔಟ್ ಪೂರ್ಣವಾಗಿ 50% ಅಶೂರ್ಡ್ ಪೇ ಔಟ್ ಬೇಕಂದ್ರೆ ಆ ಕಡಿಮೆ ಇರೋ ಹಣವನ್ನ ನೌಕರರು ಭರಿಸ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಅವರಿಗೆ ಬರುವಂತಹ ಅಶೂರ್ಡ್ ಪೇ ಔಟ್ ಸರಾಸರಿಯಾಗಿ ಕಡಿಮೆ ಆಗುತ್ತೆ. Can I receive my assured payout if I have less than 25 years of service on the date of superannuation? ಅಂದ್ರೆ ನನ್ನ ಸೇವೆ 25 ವರ್ಷಕ್ಕಿಂತ ಕಡಿಮೆ ಇದೆ, ನನಗೆ ಅಶೂರ್ಡ್ ಪೇ ಔಟ್ ಸಿಗುತ್ತಾ ಇಲ್ವಾ?
ಅಶೂರ್ಡ್ ಪೇಔಟ್ ಸಿಗುತ್ತೆ. 25 ವರ್ಷ ಆಗಿದ್ರೆ 50% ಅಶೂರ್ಡ್ ಪೇಔಟ್ ಬರ್ತಾ ಇತ್ತು. ಅದಕ್ಕಿಂತ ಕಡಿಮೆ ಇರೋದ್ರಿಂದ ಸರಾಸರಿಯಾಗಿ ಅಶೂರ್ಡ್ ಪೇಔಟ್ ಸಿಗುತ್ತೆ. Who will determine the qualifying service of the employee under UPS? ಯಾರು ಕ್ವಾಲಿಫೈಯಿಂಗ್ ಸರ್ವಿಸ್ ಅನ್ನ ಡಿಸೈಡ್ ಮಾಡ್ತಾರೆ? ಎಂಪ್ಲಾಯಿ ಯುಪಿಎಸ್ ಅಲ್ಲಿ ಇದ್ರೆ ಹೆಡ್ ಆಫ್ the office ಏನಿರುತ್ತೆ, ಅವರು ಎಷ್ಟು ಕ್ವಾಲಿಫೈಯಿಂಗ್ ಸರ್ವಿಸ್ ಅನ್ನೋದನ್ನ ಕ್ವಾಲಿಫೈ ಡಿಟರ್ಮೈನ್ ಮಾಡ್ತಾರೆ. Can I change my pension scheme option once I have selected the UPS? ನಾನು ಈಗ ಒಮ್ಮೆ ಯುಪಿಎಸ್ ಅನ್ನ ಸೆಲೆಕ್ಟ್ ಮಾಡಿದ್ದೀನಿ, ಮತ್ತೆ ನಾನು ಬೇರೆ ಆಪ್ಷನ್ ಮಾಡ್ಬೋದಾ? ಇಲ್ಲ. ಒಮ್ಮೆ ಯುಪಿಎಸ್ಗೆ ಹೋದ್ರೆ ಮತ್ತೆ ಬೇರೆ ಕಡೆ ಹೋಗೋ ಸಾಧ್ಯತೆ ಇಲ್ಲ. Will there be any mechanism under UPS to keep the subscriber updated about their individual corpus in terms of unit or value, with or without their investment choice? UPS ಅಲ್ಲಿ ಸಬ್ಸ್ಕ್ರೈಬರ್ಗೆ ಇಂಡಿವಿಜುವಲ್ ಕಾರ್ಪಸ್ ಅಲ್ಲಿ ಏನಿದೆ ಅಮೌಂಟು, ಅದನ್ನ ತಿಳ್ಕೊಳಕ್ಕಾಗುತ್ತಾ? ಹೌದು. ಎಂಪ್ಲಾಯಿಗೆ ತನ್ನ ಇಂಡಿವಿಜುವಲ್ ಕಾರ್ಪಸ್ ಅಲ್ಲಿ ಎಷ್ಟು ಹಣ ಇದೆ ಅನ್ನೋದನ್ನ ಆಗಾಗ್ಗೆ ಪಿಎಫ್ಆರ್ಡಿಎನವರು ತಿಳಿಸ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಎಷ್ಟು ಅವ್ರಿಗೆ ಬೆಂಚ್ ಮಾರ್ಕ್ ಕಾರ್ಪಸ್ ಇರಬೇಕು ಅಶೂರ್ಡ್ ಪೇಔಟ್ ಸಿಗೋದಕ್ಕೆ ಅನ್ನೋದನ್ನು ಸಹ ತಿಳಿಸ್ತಾ ಹೋಗ್ತಾರೆ. ಇದು ಡಿಪಾರ್ಟ್ಮೆಂಟ್ ಆಫ್ ಫೈನಾನ್ಸ್ ಅವರು ಇಶ್ಯೂ ಮಾಡಿರುವಂತಹ ಪದೇ ಪದೇ ಕೇಳಬಹುದಾದಂತಹ ಪ್ರಶ್ನೆಗಳು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಎನ್ಎಸ್ಡಿಎಲ್ ಅವರು ಒಂದು ಪದೇ ಪದೇ ಕೇಳೋ ಪ್ರಶ್ನೆಗಳ ಒಂದು ಸರಣಿಯನ್ನ ಮಾಡಿದ್ದಾರೆ. ಅದನ್ನ ತಗೊಂಡು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.